ಭಾರತೀಯ ಕೃಷಿಯಲ್ಲಿ ಸೌರಶಕ್ತಿಯನ್ನು ಪರಿಚಯಿಸಲು 2019ರಲ್ಲಿ ಪ್ರಾರಂಭವಾದ ಪಿಎಂ ಕುಸುಮ್ ಯೋಜನೆಯು ತೊಂದರೆಗಳನ್ನು ಎದುರಿಸುತ್ತಿದೆ. ಸೆಂಟರ್ ಫಾರ್ ಸೈನ್ಸ್ ಆ್ಯಂಡ್ ಎನ್ವಿರಾನ್ಮೆಂಟ್ನ ವರದಿಯ ಪ್ರಕಾರ, ಯೋಜನೆಯ ಗುರಿಗಳಲ್ಲಿ ಕೇವಲ 30% ಮಾತ್ರ ತಲುಪಲಾಗಿದೆ. 2026ರ ಗಡುವು ಸಮೀಪಿಸುತ್ತಿರುವಾಗ ಸುಧಾರಣೆಗಳು ತುರ್ತಾಗಿ ಅಗತ್ಯವಿದೆ. ಯೋಜನೆಯು ಮೂರು ಮುಖ್ಯ ಭಾಗಗಳನ್ನು ಹೊಂದಿದೆ. ಘಟಕ ಎ, ಬಂಜರು ಭೂಮಿಯಲ್ಲಿ ಮಿನಿ ಗ್ರಿಡ್ಗಳನ್ನು ಸ್ಥಾಪಿಸುವುದು. ಘಟಕ ಬಿ, ಡೀಸೆಲ್ ನೀರಿನ ಪಂಪ್ಗಳನ್ನು ಅಪ್ಗ್ರೇಡ್ ಸೌರ ನೀರಿನ ಪಂಪ್ಗಳೊಂದಿಗೆ ಬದಲಾಯಿಸುವುದು. ಘಟಕ ಸಿ, ವಿದ್ಯುತ್ ನೀರಿನ ಪಂಪ್ಗಳನ್ನು ಆನ್ ಗ್ರಿಡ್ ಸೋಲಾರ್ ಪಂಪ್ಗಳೊಂದಿಗೆ ಬದಲಾಯಿಸುವುದು ಮತ್ತು ಕೃಷಿ ಸೌರೀಕರಣಕ್ಕಾಗಿ ಮಿನಿ ಗ್ರಿಡ್ಗಳನ್ನು ರಚಿಸುವುದು. ಅನುಷ್ಠಾನದಲ್ಲಿನ ಸವಾಲುಗಳು: ಅಗ್ಗದ ವಿದ್ಯುತ್. ಅಗ್ಗದ ವಿದ್ಯುತ್ ಲಭ್ಯತೆ ರೈತರು ಸೋಲಾರ್ ಪಂಪ್ಗಳಿಗೆ ಬದಲಾಯಿಸುವ ಆಸಕ್ತಿಯನ್ನು ಕಡಿಮೆ ಮಾಡುತ್ತದೆ. ದೊಡ್ಡ ಪಂಪ್ಗಳನ್ನು ಖರೀದಿಸಲು ಒತ್ತಡ. ರೈತರು ತಮ್ಮ ಅಗತ್ಯಕ್ಕಿಂತ ದೊಡ್ಡ ಪಂಪ್ಗಳನ್ನು ಖರೀದಿಸಲು ಒತ್ತಾಯಿಸುತ್ತಾರೆ. ಇದು ಅವರ ವೆಚ್ಚವನ್ನು ಹೆಚ್ಚಿಸುತ್ತದೆ. ಕೇಂದ್ರೀಕರಣ. ಕೇಂದ್ರೀಕೃತ ಅನುಷ್ಠಾನ ಪ್ರಕ್ರಿಯೆಯು ಅಸಮರ್ಥವಾಗಿದೆ ಮತ್ತು ರಾಜ್ಯದಿಂದ ಬದಲಾಗ್ತದೆ. ಸುಧಾರಣೆಗೆ ಶಿಫಾರಸುಗಳು. ಸಿಎಸ್ಸಿ ವರದಿಯ ಯೋಜನೆಯ ಯಶಸ್ಸನ್ನು ಸುಧಾರಿಸಲು ಹಲವಾರು ತಂತ್ರಗಳನ್ನು ಸೂಚಿಸುತ್ತದೆ. ವಿಕೇಂದ್ರೀಕರಣ. ಅನುಷ್ಠಾನಗಳನ್ನು ಹೆಚ್ಚು ಪರಿಣಾಮಕಾರಿಯಾಗಿ ನಿರ್ವಹಿಸಲು ಪರಿಣತಿಯನ್ನು ಹೊಂದಿರುವ ಸ್ಥಳೀಯ ಏಜೆನ್ಸಿಗಳನ್ನು ಅನುಮತಿಸಿ. ಆರ್ಥಿಕ ಕಾರ್ಯಸಾಧ್ಯತೆ. ಸೋಲಾರ್ ಪಂಪ್ಗಳನ್ನು ರೈತರಿಗೆ ಹೆಚ್ಚು ಸುಲಭವಾಗಿಸಲು ಮುಂಗಡ ವೆಚ್ಚಗಳಿಗಾಗಿ ಕಂತು ಪಾವತಿ ಆಯ್ಕೆಗಳನ್ನು ನೀಡಿ.